ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವತ್ರ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣೀ ನಮೋಸ್ತುತೆ. ವೀಕ್ಷಕ ಬಂಧುಗಳಲ್ಲಿ ಶ್ರೀನಿವಾಸ ಗುರುಜಿ ಅನಂತ ಅನಂತ ನಮನಗಳನ್ನು ಸಲ್ಲಿಸುತ್ತಾ, ನೋಡಿ, ವಿಶೇಷವಾದಂತಹ ಸಂಚಿಕೆ. ನಾವೆಲ್ಲರೂ ಸಹ ಇಷ್ಟು ದಿನಗಳ ಕಾಲದ ಶ್ರಾವಣ ಮಾಸದ ಶುಭ ದಿನಗಳನ್ನು ನಾವು ನೋಡ್ಕೊಂಡ್ ಬಂದಿದ್ದೇವೆ. ಎಂಗಳೆಯರು ಅತ್ಯಂತ ಕಾತುರದಲ್ಲಿ ಕಾಯುವಂತಹ ಶುಭ ದಿನ ಯಾವುದು ಅಂತ ಅಂದ್ರೆ ಅದು ವರಮಹಾಲಕ್ಷ್ಮಿ ಹಬ್ಬ. ನೋಡಿ, ಇವೆಲ್ಲವೂ ಸಹ ಎಂಗಳೆಯರ ಪೂಜೆಗಳೇ ಬಂದಿರುತ್ತೆ. ಭೀಮೇಶ್ವರ ವ್ರತ ಹೆಣ್ಮಕ್ಳು ಪೂಜೆ ಮಾಡುವಂಥದ್ದು, ನಾಗಪಂಚಮಿ ಹೆಣ್ಮಕ್ಳು ಪೂಜೆ ಮಾಡುವಂಥದ್ದು, ವರಮಹಾಲಕ್ಷ್ಮಿ ಹಬ್ಬನೂ ಸಹ ವಿಶೇಷವಾಗಿ ಹೆಣ್ಮಕ್ಳು ವಿಶೇಷವಾಗಿ ಆರಾಧನೆಗಳನ್ನು ಮಾಡ್ತಾರೆ. ಈ ಸಲ ವರಮಹಾಲಕ್ಷ್ಮಿ ಎಂಟನೇ ತಾರೀಕು ಆಗಸ್ಟ್ ತಿಂಗಳಲ್ಲಿ ಬಂದಿದೆ. ಅದರಲ್ಲೂ ಸಹ ವಿಶೇಷವಾಗಿ ಆಡಿ ಶುಕ್ರವಾರ ಅಂತ ಸಹ ನಾವು ಅದನ್ನ ತಗೊಂಡಿರ್ತೀವಿ. ಶುಕ್ರವಾರದಲ್ಲಿ ಇದು ಐದನೇ ಶುಕ್ರವಾರ ಆಗತ್ತೆ. ಆಷಾಢದಲ್ಲಿ ನಾಲ್ಕು ಶುಕ್ರವಾರ, ಇದು ಐದನೇ ಶುಕ್ರವಾರ ಬರುತ್ತೆ. ನಂತರದಲ್ಲಿ VaramahalakshmiPuja ಪ್ರತಿಯೊಂದು ಮನೆಯಲ್ಲೂ ಸಹ ನಮ್ಮ ಕೈಲಾದಂತಹ ಸೇವೆಯನ್ನ ಭಗವಂತನಿಗೆ, ದೇವಿಗೆ ಸಲ್ಲಿಸುವಂತಹ ಪದ್ಧತಿ ಇಡೀ ನಮ್ಮ ಭಾರತ ದೇಶದಾದ್ಯಂತ ಇದೆ. ಅದರಲ್ಲೂ ಸಹ ನಮ್ಮ ಕರ್ನಾಟಕದಲ್ಲಂತೂ ಅತ್ಯಂತ ಅತ್ಯಂತ ಶ್ರೇಷ್ಠತೆಯಲ್ಲಿ, ಅದರಲ್ಲೂ ಸಹ ಅತ್ಯಂತ ಉತ್ಸಾಹದಲ್ಲಿ, ನಿಷ್ಠೆಯಿಂದ ಕ್ರಮಬದ್ಧವಾಗಿ ಪೂಜೆ ಮಾಡುವಂಥ ಪದ್ಧತಿ ನಮ್ಮ ಕರ್ನಾಟಕದ ಭಾಗದಲ್ಲಂತೂ ಹೆಚ್ಚಿನದಾಗಿದೆ. ಆ ದಿನ ವಿಶೇಷವಾದಂತಹ ಶುಭ ದಿನ. ಹೆಂಗಳೆಯರಂತೂ ಮಹಾಲಕ್ಷ್ಮಿ ಪೂಜೆಗೆ ಹಿಂದಿನ ದಿವಸದಿಂದಲೇ ಸಿದ್ಧತೆಯನ್ನ ಮಾಡ್ಕೊಂಡಿರ್ತಾರೆ. ವರಮಹಾಲಕ್ಷ್ಮಿ ಪೂಜೆಯನ್ನ ಮಾಡಬೇಕು ಅಂತ ಅಂದಾಗ ನೋಡಿ, ಅದಕ್ಕೊಂದು ಪುರಾತನವಾದ ಒಂದು ಇತಿಹಾಸಗಳೆಲ್ಲವೂ ಸಹ ಇರುವಂಥದ್ದು. ನಾನು ಮೊದಲು ವರಮಹಾಲಕ್ಷ್ಮಿ ಹಬ್ಬವನ್ನ ನೀವು ಹೇಗೆ ಆಚರಣೆ ಮಾಡಬೇಕು ಅನ್ನುವಂಥದ್ದು ನಾನು ಮೊದಲು ಹೇಳ್ತೇನೆ. ನೀವು ಇಂದಿನ ದಿನದಲ್ಲಿ ಏನ್ ಬೇಕಾದ್ರೂ ಸಿದ್ಧತೆಯನ್ನು ಮಾಡ್ಕೊಳ್ಳಿ, ಏನ್ ಬೇಕಾದ್ರೂ ಅಲಂಕಾರಗಳನ್ನ ಮಾಡ್ಕೊಳ್ಳಿ. ಆದರೆ ವರಮಹಾಲಕ್ಷ್ಮಿ ಹಬ್ಬದ ದಿನದಂದು ಅವತ್ತು ಹೂವುಗಳನ್ನ ಧರಿಸಿ ದೇವಿಗೆ ದೀಪ ಹಚ್ಚಿ ಪೂಜೆ ಮಾಡುವಂಥದ್ದನ್ನು ಮಾತ್ರ ಶುಕ್ರವಾರ ಎಂಟನೇ ತಾರೀಕು ಬೆಳಗ್ಗೆನೆ ಮಾಡಿ. ಬೆಳಗ್ಗೆ ನಾಲ್ಕು ಗಂಟೆಯಿಂದ ಹತ್ತುವರೆವರೆಗೂ ಟೈಮ್ ಇದೆ. ನಂತರದಲ್ಲಿ ರಾಹುಕಾಲ ಬರುತ್ತೆ. ಹನ್ನೆರಡು ಗಂಟೆಯಿಂದ ಮತ್ತೆ ಸಾಯಂಕಾಲ ನಾಲ್ಕೂವರೆ ಐದು ಗಂಟೆ ತನಕನೂ ಪೂಜೆ ಮಾಡ್ಬೋದು. ನಾವು ಪೂಜೆಗಳನ್ನು ಮಾಡಬೇಕು ಅಂತ ಅಂದ್ರೆ ಮೊದಲು ನೀವು ಏನೇ ಮಾಡಿ, ಗುರುಗಳೇ ನಾವೆಲ್ಲ ಮಾಡ್ತೀವಿ, ನಮಗೆ ಸೀರೆ ಉಡ್ಸಕ್ ಬರೋದಿಲ್ಲ, ನಾವೆಲ್ಲ ಮಾಡ್ತೀವಿ, ನಮಗೆ ಪೂಜೆ ಮಾಡೋಕ್ ನಮಗೆ ವಿಧಾನಗಳು ಗೊತ್ತಿಲ್ಲ ಅಂತ ಹೇಳ್ತಿರ್ತೀವಿ. ಎಲ್ಲದಕ್ಕೂ ಸಹ ಎಲ್ಲರ ಮನೆಗಳಲ್ಲೂ ಪೂಜೆ ಮಾಡೋದ್ರಿಂದ ಎಲ್ಲರ ಮನೆಗಳಿಗೂ ಅರ್ಚಕರು ಬರೋದು ಕಷ್ಟ ಆಗುತ್ತೆ. ಆದ್ದರಿಂದ ನಾವೇ ಸಿದ್ಧತೆಗಳನ್ನ ಮಾಡ್ಕೊಳ್ಬೇಕು. ಈಗೆಲ್ಲ ರೆಡಿಮೇಡ್ ಗೊಂಬೆಗಳು ಬಂದಿದೆ, ತೊಂದರೆ ಇಲ್ಲ. ಅದರಲ್ಲೂ ಸಹ ಚೆಂಬುಗಳನ್ನ ಇಟ್ಟಿರ್ತಾರೆ, ಅದರಲ್ಲೂ ಸಹ ಬಿಂದಿಗೆ ಇರುತ್ತೆ. ನಿಮ್ ಕೈಲಾದಂತಹ, ನಿಮ್ಗೆ ಸಾಧ್ಯವಾದಂತಹ ಉಡುಗೊರೆಯನ್ನ ನೀವು ಸೀರೆಗಳನ್ನ, ಬಟ್ಟೆಗಳನ್ನ ಉಡ್ಸಕ್ ಪ್ರಯತ್ನವನ್ನು ಮಾಡಿ. ಆಗ್ಲಿಲ್ಲ ಅಂತಂದ್ರೆ ಆ ಗೊಂಬೆಗಳಿಗೆ ಸೀರೆಯನ್ನ ನೀವು ಅದಕ್ಕೆ ಹೊದಿಸಿ ಅಲಂಕಾರವನ್ನ ಮಾಡ್ಕೊಳ್ಬೋದು. ಮೊದಲು ನಾವು ಮಾಡ್ಬೇಕು ಅಂತ ಅಂದ್ರೆ ಒಂದು ತಟ್ಟೆಯನ್ನ ತೆಗೆದುಕೊಂಡು ತಟ್ಟೆಯಲ್ಲಿ ಅಕ್ಕಿಯನ್ನ ಹರಡಿ, ಆ ತಟ್ಟೆಗೆ ಅಕ್ಕಿ ಹರಡೋಕ್ಕಿಂತ ಮುಂಚೆ ಒಂದು ಬಾಳೆ ಎಲೆಯನ್ನು ಇಟ್ಟು ಆ ಬಾಳೆ ಎಲೆ ಮೇಲೆ ಅಕ್ಕಿಯನ್ನು ಹರಡಿ ಅದ್ರ ಮೇಲೆ ನೀವು ಆ ಗೊಂಬೆಯನ್ನು ಅಥವಾ ಒಂದು ಕಳಶವನ್ನು ಪ್ರತಿಷ್ಠಾಪನೆಯನ್ನು ಮಾಡಿ, ಅನಂತರದಲ್ಲಿ ಆ ಚೆಂಬು ಅಥವಾ ಬಿಂದಿಗೆ ಇಡ್ತೀರಲ್ಲ, ಅದಕ್ಕೆ ನೀರನ್ನ ತುಂಬಬಹುದು. ನೀರು ಹಾಕ್ಲಿಲ್ಲ ಅಂತ ಅಂದ್ರೆ ನೀವು ಅಕ್ಕಿಯನ್ನ ಹಾಕ್ಬೇಕಾಗ್ತದೆ. ಆದರೆ ನೀರು ಹಾಕುವಂಥದ್ದು ಶುದ್ಧ. ಯಾಕೆ ಅಂದ್ರೆ ನೀರಲ್ಲಿ ಯಾವುದೇ ವಿಧಿವಾದಂತಹ ಬೇರೆ ಕಲ್ಮಶಗಳಾಗ್ಲಿ ಬೇರೆ ಯಾವ್ದಂತೂ ಯಾವುದೇ ನಮಗೆ ಆ ಮೈಲಿಗೆಗಳಿರೋದಿಲ್ಲ. ಈ ಅಕ್ಕಿ ಅಂತ ಅಂದ್ರೆ ಅದಕ್ಕೆ ಅವಶ್ಯಕತೆ ಇದ್ರೆ ಹಾಕಬಹುದು, ಆದರೆ ನೀರನ್ನು ಹಾಕುವಂಥದ್ದು ಅದು ಶುಭ. ಅದಕ್ಕೆ ನೀವು ಐದು ಧಾನ್ಯಗಳನ್ನ ಹಾಕ್ಬೇಕಾಗ್ತದೆ. ಅರಿಶಿಣ, ಕುಂಕುಮ, ಅಕ್ಷತೆ, ಹೂವು ಮತ್ತೆ ಒಂದು ಕಾಯನ್ನು. ಇದನ್ನ ಹಾಕಿದ್ರೆ ಐದು ದ್ರವ್ಯಗಳಾಗುತ್ತೆ. ಇನ್ನು ಕೆಲವು ಒಂಬತ್ತು ದ್ರವ್ಯಗಳನ್ನ ಹಾಕ್ತಾರೆ. ದ್ರಾಕ್ಷಿ, ಗೋಡಂಬಿ, ಖರ್ಜೂರ, ಕಲ್ಸಕ್ಕರೆ. ಇದನ್ನ ಹಾಕಿದ್ರೆ ಒಂಬತ್ತು ದ್ರವ್ಯಗಳಾಗತ್ತೆ. ಇದನ್ನೆಲ್ಲವೂ ಸಹ ಬಿಂದಿಗೆ ನೀರಲ್ಲಿ ಹಾಕಿದಾಗ ನೀರನ್ನು ಇಟ್ಟು ನೀರೊಳಗಡೆ ಈ ಧಾನ್ಯಗಳನ್ನ, ದ್ರವ್ಯಗಳನ್ನ ಹಾಕಿ ಅನಂತರದಲ್ಲಿ ಶಿರಭಾಗದಲ್ಲಿ, ಶಿರಸ್ಸಿನ ಭಾಗದಲ್ಲಿ ಮಾವಿನ ಎಲೆಯನ್ನ ಇಟ್ಟು ಅದರ ಮೇಲೆ ಅಥವಾ ವಿಳ್ಯದೆಲೆಯನ್ನು ಇಟ್ಟು ಅದರ ಮೇಲೆ ಒಂದು ತೆಂಗಿನಕಾಯಿಯನ್ನ ಅದರ ಮೇಲೆ ಇಟ್ಟು ಅನಂತರದ ಮುಖವಾಡಗಳನ್ನ ಇಡುವಂಥದ್ದು ಅಥವಾ ಅಥವಾ ತೆಂಗಿನಕಾಯಿಗೆ ಮುಖವನ್ನ ನಾವು ಆ ಸೃಷ್ಟಿಸುವಂಥದ್ದು ಅದನ್ನು ಮಾಡ್ಕೊಳ್ಬಹುದು. ಇಲ್ಲ ಎಲ್ಲರೂ ಸಹ ಮುಖವಾಡಗಳನ್ನ ತಂದಿರ್ತಾರೆ, ಮುಖವಾಡಗಳನ್ನಿಟ್ಟು ನಂತರದಲ್ಲಿ ನಿಮಗೆ ಸಾಧ್ಯವಾದಂಥ ರೀತಿಯಲ್ಲಿ ಅಲಂಕಾರಾದಿಗಳನ್ನ ಮಾಡಿ ನೈವೇದ್ಯಕ್ಕಾಗಿ ಸಿದ್ಧತೆಗಳನ್ನು ಮಾಡಿ ಇಟ್ಕೊಂಡು ಅನಂತರದಲ್ಲಿ ತೋರಿಕೆ ಪೂಜೆಗಳನ್ನ ಖಂಡಿತವಾಗಿ ಮಾಡಕ್ ಹೋಗ್ಬೇಡಿ. ಈಗಿನ ಕಾಲ ಬಹಳ ಕಷ್ಟ ಇದೆ. ಹಣವನ್ನ ಒಂದಿಷ್ಟು ಇಟ್ಬಿಡೋದು, ಒಡವೆಗಳನ್ನ ಒಂದಿಷ್ಟು ಹಾಕೋದು, ಅದನ್ನ ತಿರ್ಗಾ ಅದನ್ನ ಕಾಯ್ಕೊಂಡು ಕುಂತ್ಕೊಳ್ಳೋದು, ಆಮೇಲೆ ಈಗೆಲ್ಲವೂ ಸಹ ಬಹಳವಾದಂತಹ ಕಷ್ಟಕರವಾದಂತಹ ಕಾಲದಲ್ಲಿ ನಾವಿದ್ದೇವೆ. ಇವತ್ತು ನೋಡಿದ್ರೆ ನಾಳೆ ಬೇಗ ಅದು ಮಾಯವಾಗಿರುತ್ತೆ. ಆದ್ರಿಂದ ಎಷ್ಟು ಬೇಕಷ್ಟನ್ನ ನೀವು ತೋರಿಕೆಯನ್ನ ಮಾಡ್ಕೊಳ್ಳಿ, ತುಂಬಾ ತೋರಿಕೆಗಳು ಬೇಡ. ಅನಂತರದಲ್ಲಿ ಅದೇ ರೀತಿ ದೀಪವನ್ನು ಹಚ್ಬೇಕಾದ್ರೆ ದೀಪಂ ಕರೋತಿ ಕಲ್ಯಾಣಂ ಆರೋಗ್ಯಂ ಸುಖ ಸಂಪದಂ ಮಮಾ ಬುದ್ಧಿ ಪ್ರಕಾಶಂ ಚ ದೀಪಜ್ಯೋತಿ ನಮೋಸ್ತುತೆ ಎನ್ನುವಂಥದ್ದನ್ನ ಮಂತ್ರವನ್ನು ಹೇಳ್ಕೊಂಡು ದೀಪವನ್ನು ಹಚ್ಚಿ ಅನಂತರದಲ್ಲಿ ಸಣ್ಣದಾಗಿ ಒಂದು ಗಣಪತಿ ಪೂಜೆಯನ್ನ ನನಗೊಂದು ಪ್ರಾರ್ಥನೆ ಮಾಡ್ಕೊಳ್ಳಿ. ಅನಂತರದಲ್ಲಿ ಪದ್ಮಾಸನೆ ಪದ್ಮಕರೆ ಸರ್ವ ಲೋಕೈಕ ಪೂಜಿತೆ ನಾರಾಯಣ ಪ್ರಿಯೇ ದೇವಿ ಸುಪ್ರೀತ ಭವಸರ್ವದ ಅಂತ ಮಹಾಲಕ್ಷ್ಮಿ ಆವಾಹನೆಯನ್ನು ಮಾಡಿ ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವತ್ರ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ ಎನ್ನುವಂಥದ್ದನ್ನ ಶ್ಲೋಕವನ್ನು ಹೇಳ್ತಾ ಮಹಾಲಕ್ಷ್ಮಿಯನ್ನ ಆವಾಹನೆ ಮಾಡಿ ಅನಂತರದಲ್ಲಿ ಒಂಬತ್ತು ದ್ರಾವಗಳಿರುವಂಥ ದ್ರವ್ಯಗಳನ್ನ ಸಿದ್ಧತೆಗಳನ್ನು ಮಾಡ್ಕೊಳ್ಳಿ. ದೇವಿಗೆ ಅರಿಶಿಣ ಕುಂಕುಮಾದಿಗಳನ್ನ ಮಾಡಿ. ಅನಂತರದಲ್ಲಿ ಆ ಆ ಧೋರ ಗ್ರಂಥಿ ಅಂತ ಹೇಳ್ತಿರ್ತೀವಿ ಆ ದಾರಕ್ಕೆ, ಅದಕ್ಕೂ ಸಹ ಅರ್ಶಿಣ ಕುಂಕುಮವನ್ನು ಇಟ್ಟು ಅದಕ್ಕೂ ಸಹ ಪೂಜೆಯನ್ನ ಮಾಡಿ ಅಷ್ಟೋತ್ತರಗಳನ್ನು ಹೇಳ್ಕೊಳ್ಳಿ. ಓಂ ಪ್ರಕೃತಿಯೇ ನಮಃ, ವಿಕೃತಿಯೇ ನಮಃ, ವಿದ್ಯಾಯೇ ನಮಃ, ಸರ್ವಭೂತ ಹಿತಪ್ರದಾಯಿನೇ ನಮಃ, ಈ ರೀತಿ ಮಂತ್ರ ಬರುತ್ತೆ. ಅಷ್ಟೋತ್ತರಗಳನ್ನು ಹೇಳ್ಕೊಳ್ಳಿ. ನಂತರದಲ್ಲಿ ಬದ್ನಾಮಿ ದಕ್ಷಿಣೆ ಹೆತ್ರೆ ನಮಸ್ತೋತ್ರಂ ಸಪ ಸಮಪ್ರದಂ ಮಮಾ ಬುದ್ಧಿ ಪ್ರಕಾಶಂ ಚ ಅಂತ ಮಂತ್ರ ಬರುತ್ತೆ. ಅದನ್ನ ಹೇಳ್ಕೊಂತ ಧೋರ ಗ್ರಂಥಿಯನ್ನ ತಮ್ಮ ಬೈಗೆ ಬಲಗೈಗೆ ಕಟ್ಟಿಸ್ಕೊಳ್ಳಿ. ಎಲ್ಲರೂ ಸಹ ಆದ್ಮೇಲೆ ನೈವೇದ್ಯವನ್ನ ಮಾಡಿ ದೇವಿಗೆ. ಅನಂತರದಲ್ಲಿ ಆ ವರಮಹಾಲಕ್ಷ್ಮಿಗೆ ಸಣ್ಣದಾದಂಥ ಒಂದು ಕತೆ ಬರುತ್ತೆ, ಅದನ್ನ ಬುಕ್ನಲ್ಲಿರುತ್ತೆ, ಅದನ್ನು ಹೇಳ್ಕೊಳ್ಳಿ. ವಿಶೇಷವಾದಂಥ ನಾನು ಬಹಳ ಸಂಕ್ಷಿಪ್ತವಾಗಿ ಹೇಳ್ತೇನೆ. ವರಮಹಾಲಕ್ಷ್ಮಿ ಪೂಜೆಗೆ ವಿಶೇಷವಾದ ಇದು ಪುರಾತನವಾದ ಇತಿಹಾಸ ಹೇಳುತ್ತೆ. ಪೂರ್ವದಲ್ಲಿ ಕುಂಡಿನ ಎಂಬ ಪಟ್ಟಣ ಇರುತ್ತೆ. ಆ ಪಟ್ಟಣದಲ್ಲಿ ಒಬ್ಬ ಬ್ರಾಹ್ಮಣ ಸ್ತ್ರೀಯಳು, ಅವಳಿಗೆ ಚಾರುಮತಿ ಅಂತ ಹೆಸರು. ಅವಳು ಬಹಳ ಪತಿವ್ರತೆ ಆಗಿರ್ತಾಳೆ. ತಂದೆ ಅತ್ತೆ ಮಾವಂದರ ಸೇವೆ, ಗಂಡನ ಸೇವೆ, ಮಕ್ಕಳ ಸೇವೆ ಮಾಡ್ತಾ ಕುಟುಂಬವನ್ನು ಚೆನ್ನಾಗಿ ನಡೆಸ್ಕೊಂಡು ಹೋಗ್ತಾ ಬಹಳವಾದಂಥ ಉತ್ತಮವಾದಂಥ ಗೃಹಿಣಿ, ಉತ್ತಮವಾದಂತಹ ಒಂದು ಪತಿವ್ರತೆ ಆಗಿರ್ತಾಳೆ. ಅವಳು ಪ್ರತಿನಿತ್ಯವೂ ಸಹ ದೇವಿಯ ಆರಾಧನೆಗಳನ್ನ, ಉಪಾಸನೆಗಳನ್ನ ಕ್ರಮಬದ್ಧವಾಗಿ ನಿಷ್ಠೆಯಿಂದ ಮಾಡ್ತಾ ಇರ್ತಾಳೆ. ಈ ಈಕೆಯ ಭಕ್ತಿಗೆ ಮೆಚ್ಚಿದಂತಹ ಮಹಾಲಕ್ಷ್ಮಿ ಆಕೆ ಕನಸಿನಲ್ಲಿ ಕಾಣಿಸ್ಕೊಳ್ತಾಳೆ. ಎಲೆ ಚಾರುಮತಿಯೇ, ನಿನ್ನ ಭಕ್ತಿಗೆ ನಾನು ಮೆಚ್ಚಿದ್ದೇನೆ. ಪತಿಭಕ್ತಿ ಪಾರಾಯಣೆಯು ಅತ್ತೆ ಮಾವೇಂದ್ರ ಸೇವೆಯಲ್ಲಿ ನಿರತಳಾದಂಥ ನಿನ್ನ ಸದಾಚಾರಕ್ಕೆ ನಾನು ಮೆಚ್ಚಿದ್ದೇನೆ. ಶ್ರಾವಣ ಮಾಸದಲ್ಲಿ ಹುಣ್ಣಿಮೆಗೆ ಮೊದಲು ಬರುವಂತಹ ಶುಭಕರವಾದಂತಹ ಶುಕ್ರವಾರದಂದು ನನ್ನನ್ನು ವಿಶೇಷವಾಗಿ ನೀನು ಪೂಜಿಸು, ನಿನ್ನ ಇಷ್ಟಾರ್ಥಗಳು ನೆರವೇರುತ್ತದೆ ಎಂಬುದಾಗಿ ಹೇಳುತ್ತಾಳೆ. ಕನಸಿನಲ್ಲಿಯೇ ಚಾರುಮತಿ ಮಹಾಲಕ್ಷ್ಮಿಗೆ ಪ್ರಾರ್ಥನೆ ಮಾಡ್ಕೊಳ್ತಾಳೆ. ಎಲೆ ತಾಯಿಯೇ, ನನ್ನ ಪೂರ್ವ ಜನ್ಮದ ಸುಕೃತ ಫಲದಿಂದ ಇಂದು ನಿಮ್ಮ ದರ್ಶನ ಭಾಗ್ಯ ನನಗಾಗಿತ್ತು. ಮೂರು ಲೋಕ ಮಹಾವಿಷ್ಣುವಿನ ವಕ್ಷಸ್ಥಲದಲ್ಲಿ ವಾಸಿಸುವ ನೀನು ಮೂರು ಲೋಕದಲ್ಲಿಯೂ ಸಹ ಪ್ರಾರ್ಥನೆ ಮಾಡಲ್ಪಟ್ಟವಳಾಗಿರುವೆ. ನಿನ್ನ ಕೃಪಾ ಕಟಾಕ್ಷಿ ಪಾದರಾದವರೇ ಧನ್ಯರು, ಅವರೇ ಮಾನ್ಯರು, ಅವರೇ ಯೋಗ್ಯರು. ನನ್ನ ಪೂರ್ವ ಜನ್ಮದ ಪುಣ್ಯದ ಫಲದಿಂದ ನಿನ್ನ ದರ್ಶನ ಭಾಗ್ಯ ನನಗಾಗಿತು ಎಂಬುದಾಗಿ ಕನಸಿನಲ್ಲಿಯೇ ಪ್ರಾರ್ಥನೆ ಮಾಡ್ಕೊಳ್ತಾಳೆ. ಅನಂತರದಲ್ಲಿ ಆ ವರಮಹಾಲಕ್ಷ್ಮಿ ಅವಳ ಕನಸಿನಲ್ಲಿ ಹೇಳಿರ್ತಾಳೆ, ವರಮಹಾಲಕ್ಷ್ಮಿ ಪೂಜೆನ ಶ್ರಾವಣ ದಲ್ಲಿ ಬರುವಂತ ಹುಣ್ಣಿಮೆ ಮೊದಲು ಬರುವಂತ ಪೂಜೆ ದಿನ ಮಾಡು ಅಂತ ಹೇಳಿದಾಗ ಈ ಕನಸಿನಲ್ಲೇ ಇರ್ತಾಳಲ್ಲ ಚಾರುಮತಿ, ಮತ್ತೆ ನಿದ್ರಿಸೋದಿಲ್ಲ. ಬೆಳಿಗ್ಗೆ ಬೇಗ ಎದ್ದು ಆ ಕನಸನ್ನೆಲ್ಲವೂ ಸಹ ಕನಸಿನ ವೃತ್ತಾಂತವನ್ನ ತನ್ನ ಸ್ನೇಹಿತರೊಂದಿಗೆ ಹೇಳ್ಕೊಳ್ತಾಳೆ. ಅವರೆಲ್ಲರೂ ಅದನ್ನ ಕೇಳಿ, ಚಾರುಮತಿಯೇ, ನಿನ್ನ ಸ್ವಪ್ನ ತುಂಬಾ ಶುಭ್ರವಾದಂಥದ್ದು, ನಾವೆಲ್ಲರೂ ಸಹ ಆ ಶ್ರಾವಣ ಶುಕ್ರವಾರ ನಾವೆಲ್ಲರೂ ಸಹ ವಾಲ ವರಮಹಾಲಕ್ಷ್ಮಿ ಪೂಜೆಯನ್ನು ಮಾಡೋಣ ಎಂಬುದಾಗಿ ಆ ಶ್ರಾವಣ ಶುದ್ಧ ಶುಕ್ರವಾರವು ಎಂದು ಬರುವುದೇ ಎಂಬುದಾಗಿ ಕಾತುರದಿಂದ ಕಾಯ್ತಾ ಇರ್ತಾರೆ. ಆ ಶುಭ ದಿನ ಬರುತ್ತೆ. ಆಗ ಎಲ್ಲರೂ ಸಹ ನಾನು ಆಗ್ಲೇ ಹೇಳಿದ ಹಾಗೆ ಒಂದು ಆ ಬಿಂದಿಗೆನೆ ತೆಗೆದುಕೊಂಡು ಅದರ ಶುಭ್ರವಾದಂತಹ ನೀರನ್ನ ತುಂಬಿ ಅದರಲ್ಲಿ ಸುಮಾರು ದ್ರವ್ಯಗಳನ್ನ ಹಾಕಿ, ಅರಿಶಿಣ, ಕುಂಕುಮ, ಗಂಧ, ಪುಷ್ಪ, ಅಕ್ಷತಾದಿಗಳನ್ನ ದ್ರವ್ಯಗಳನ್ನ ಹಾಕಿ ಅಲ್ಲಿ ತೆಂಗಿನಕಾಯಿಯನ್ನಿಟ್ಟು ಮಹಾಲಕ್ಷ್ಮಿಗೆ ಅಲಂಕಾರದ ಮಹಾಲಕ್ಷ್ಮಿ ರೂಪದಲ್ಲಿ ಅಲಂಕಾರವನ್ನ ಮಾಡಿ, ಪದ್ಮಾಸನೆ ಪದ್ಮಕರೆ ಸರ್ವ ಲೋಕೈಕ ಪೂಜಿತೆ ನಾರಾಯಣ ಪ್ರಿಯ ದೇವಿ ಸುಪ್ರೀತವ ಸರ್ವದಾ ಎಂಬುದಾಗಿ ಮಹಾಲಕ್ಷ್ಮಿ ಆವಾಹಿಸಿ ಅನಂತರದಲ್ಲಿ ದೋರ ಗ್ರಂಥಿಯನ್ನು ತ ಬಲಗೈ ಕಟ್ಟಿಕೊಂಡು ಎಲ್ಲರೂ ಸಹ ಆ ಮಹಾಲಕ್ಷ್ಮಿಯ ಔಪಾಸನೆಯನ್ನ ಮಾಡಿ ಮಹಾಲಕ್ಷ್ಮಿ ಕೃಪೆಗೆ ಅವರೆಲ್ಲರೂ ಸಹ ಪಾತ್ರರಾಗ್ತಾರೆ. ಅನಂತರದಲ್ಲಿ ಪೂಜೆ ಮಾಡಿದಂತಹ ಗೃಹಿಣಿ ಎಲ್ಲರಿಗೂ ಸಹ ಮಹಾಲಕ್ಷ್ಮಿ ಆಶೀರ್ವಾದವನ್ನು ಮಾಡ್ತಾಳೆ. ಪೂಜೆ ಮಾಡಿದಂತ ಎಲ್ಲ ಗೃಹಿಣಿಯರು ಸಹ ಅಷ್ಟೈಶ್ವರ್ಯ ಸಂಪನ್ನರಾಗುತ್ತಾರೆ. ಅವ್ರ ಇಷ್ಟಾರ್ಥಗಳೆಲ್ಲವೂ ಸಹ ಸಿದ್ಧಿಯಾಗುವಂತಹ ಅನುಗ್ರಹಕ್ಕೆ ಅವರೆಲ್ಲರೂ ಸಹ ಪಾತ್ರರಾಗ್ತಾರೆ. ಅದಕ್ಕೋಸ್ಕರ ಆ ದಿನದಿಂದ ಇದು ವರಮಹಾಲಕ್ಷ್ಮಿ ವ್ರತ ಎಂಬುದಾಗಿ ಇದು ಪ್ರಖ್ಯಾತವಾಗಿದೆ. ಇದು ಯಾರು ಹೇಳ್ತಾರೆ ಅಂತ ಅಂದ್ರೆ, ಪೂರ್ವದಲ್ಲಿ ಪಾರ್ವತೀ ದೇವಿ ಶಿವನನ್ನ ಕೇಳ್ತಾಳೆ, ಎಲೆ ಸ್ವಾಮಿ, ಲೋಕಗಳ ಹಿತಚಿಂತಕರು ರಕ್ಷಕರು ಆಗಿರುವ ನೀವು ನಮಗೆ ಮಂಗಳಕರವು ಶುಭಕರವಾದಂಥ ವ್ರತವಾದ ಯಾವ್ದಾದ್ರೂ ಇದ್ರೆ ತಿಳಿಸಿ ಅಂತ ಕೇಳಿದಾಗ ಪರಮೇಶ್ವರ ಪಾರ್ವತಿ ದೇವಿಗೆ ಹೇಳಿದಂತಹ ವ್ರತಕಥೆ ಇದು. ದೇವಿ, ಕಲಿಯುಗದಲ್ಲಿ ಈತ ವರಮಹಾಲಕ್ಷ್ಮಿ ಅಂತ ವ್ರತ ಇದೆ, ಇದನ್ನ ಮಾಡಿದ್ರೆ ಸ್ತ್ರೀ ಎಲ್ಲರಿಗೂ ಸಹ ಅನುಕೂಲವಾಗುತ್ತೆ ಅಂತ ಪರಮೇಶ್ವರ ಪಾರ್ವತಿ ದೇವಿಗೆ ಹೇಳಿದಂತಹ ವಿಶೇಷವಾದಂತಹ ವ್ರತಕಥೆ ಇದು. ನೀವೆಲ್ಲರೂ ಸಹ ಶ್ರಾ ವರಮಹಾಲಕ್ಷ್ಮಿ ವ್ರತದ ದಿನದಂದು ಎಲ್ಲರೂ ಸಹ ಕೇಳಿಸ್ಕೊಳ್ಳಿ ಅಥವಾ ಹೇಳಿ ಪೂಜೆಯನ್ನ ಮಾಡಿ, ಭಗವಂತ ಆ ದೇವಿ ಅನುಗ್ರಹ ಖಂಡಿತವಾಗಿ ಆಗತ್ತೆ ಅಂತ ಹೇಳ್ತಾ ವಿಶೇಷವಾದಂತಹ ಸಂಚಿಕೆಗೆ ಮಂಗಳವನ್ನಾಡ್ತೇವೆ. ಭಗವಂತ ದೇವಿ ನಿಮಗೆ ಒಳಿತನ್ನು ಮಾಡಲಿ. ನಮಸ್ಕಾರ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗ್ಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.